ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂತೀನಿ. ನಾವು ಸೂಪರ್ ಅದಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ್ರಿ. ಆರ್ನಾ ಅಂತ ಹೇಳಂದು ಆಕಿಗೆ ಹಾಯ್ ಹೇಳ್ಬೇಕಂತ್ರಿ. ಮೊನ್ನಿದ್ದನು ಇದು ಮಾಡಾತಾರೆ ಅವ್ರು, ನಮಗೆ ಮೆಸೇಜ್ ಮಾಡಾಕತ್ತಾರ್ರಿ. ಆದ್ರೆ ಈಕಿ ಹೇಳಿದ್ದನ್ನ ಇದು ವಿಡಿಯೋ ಲೆಂತ್ ಆಗೈತಿ ಅಂತ ಹೇಳಂದು ಹಾಕೇ ಇಲ್ರಿಪ್ಪ. ನಾನು ಭಾಳ ಅಂದ್ರೆ ಭಾಳ ಬೇಜಾರ್ತಾರಿಪ್ಪ.
ಹ್ಞೂ
ಆಕಿಗೆ ಹಾಯ್ ಹೇಳಮ್ಮ, ಕೆಳಗೆ ಕುಂದ್ರು.
ನೀ ಹೇಳ ಮಮ್ಮಿ, ನೀ ಹೇಳ್ಬೇಕಂತ.
ಏಯ್ ನೀನು ಹೇಳು ಹಾಯ್ ಅಂತಂದ್ರೆ ನೀವು ಹೇಳ್ಬೇಕಮ್ಮ ಪಾಪುಗಳಿಗೆ ಹೇಳ.
ಹಾಂ, ಒಂದು ಸಣ್ಣ ಕ್ಯೂಟ್ ಅದಾಳಕಿ.
ಹಾಂ ಹಾಂ ಹಾಂ
ಬಿಟ್ಟಿದ್ರ ಅವ್ರ ಆಂಟಿಯವ್ರ, ಇಲ್ರಿ ನನಗೂ ಮಮ್ಮಿ ಪಪ್ಪ ಇಲ್ಲ, ನಿಮ್ಮ ಮಮ್ಮಿ ಪಪ್ಪಾಗ ನೋಡಿದ್ರ ನಮ್ಮ ಮಮ್ಮಿ ಪಪ್ಪನ ನೆನ್ಪಿಗೆ ಬರ್ತಾರೋ ಅಂತ ಹೇಳಿ ಹೇಳತ್ತಿದ್ರು ಅವ್ರ ಪಾಪ.
ಅಯ್ಯೋ ಪಾಪ. ಹಾಂ ಹಾಂ
ಮತ್ತೆ ಮೆಸೇಜ್ ಬಿಟ್ಟಿದ್ರು ಅವ್ರು, ಎರಡು ಮೂರು ದಿನ ಹೇಳೇ ಇಲ್ಲ ನೀವು, ಹೇಳೇ ಇಲ್ಲ ನೀವು ಅಂತ ಹೇಳಿ.
ಅಯ್ಯೋ ಪಾಪ.
ಹ್ಞೂ, ಆರ್ನ ಅಂತ ಹೇಳಿ, ಹ್ಞೂ ಆರ್ನ ಅಂತ ಹೇಳಿ ನಮ್ಮ ಕಡೆಯಿಂದ ಹಾಯ್.
ಆಕಿಗೆ ಹಾಯ್ ಹೇಳಮ್ಮ. ಹ್ಞೂ ಖುಷಿ ಆಯ್ತಮ್ಮ ನಿಮ್ಮ ಕಮೆಂಟ್ ನೋಡಿ, ನಿಮ್ಮ ಮೆಸೇಜ್ ನೋಡಿ ಅಮ್ಮ. ನೀವು ನಗ ನಗತಾ ನೂರು ಕಾಲ ಚೆನ್ನಾಗಿರ್ರಿ. ನಿಮ್ಗೆ ವಿದ್ಯೆ ಬುದ್ಧಿ ಆ ದೇವ್ರೆಲ್ಲ ಸಕಲ ಸಂಪತ್ತನ್ನು ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಬೇಡ್ಕೊತೀನಿ ರೀ. ನಮ್ಮ ಬೆಕ್ಕು ನೋಡ್ರಿ ಇಲ್ಲಿ
ಹೋಗಲ್ ಕೂತೈತಿ.
ಹೋಗಿ ಅಲ್ಲಿ ಕೂತ್ಕಂತ ಒಟ್ಟು ಆರಿಫನ ನೋಡ್ತಿರೋದು ನೋಡ್ರಿ ಅದು. ಆರಿಫ ಎಲ್ಲಿದ್ದೀನಿ ಅಂತೈತ್ರಿ ಅದು. ಆಕೆ ಒಳಗೆ ಹೋದ್ರ ಒಳಗೆ, ಹೊರಗೆ ಬಂದ್ರೆ ಹೊರಗೆ. ಕರೆಂಟ್ ಒಂದಿಲ್ಲ ರೀ ನಮ್ಮ ಕಡೆ ರೀ. ಎಷ್ಟೊತ್ತಾದ ನೋಡ್ರಿ. ನಾನು ಎಷ್ಟು ಜಲ್ದಿ ಎದ್ದೀನಿ ರೀ ಇವತ್ತು. ಅವಾಗ ಎದ್ದಾಗಿದ್ದಾನು ಕರೆಂಟ್ ಇಲ್ಲ. ನನ್ನ ಫೋನ್ ಒಳಗೆ ನೋಡ್ರಿ ಚಾರ್ಜ್ ಕಡಿಮೆ ಐತಿ. ಒಂಬತ್ತು ಹತ್ತು ಹತ್ತು ಆತು, ಇನ್ನೂ ಬಂದಿಲ್ಲ. ಒಂಬತ್ತು ಒಂಬತ್ತು ಗಂಟೆ ಹತ್ತು ನಿಮಿಷ ಆದ್ರೂ ಇನ್ನೂ ಕರೆಂಟ್. ಅದು ಪವರ್ ಬ್ಯಾಂಕ್ನಾಗ ಚಾರ್ಜ್ ಐತೆ ಅಂತ ತೊಗೊಂಬರೋಕಾಯ್ತು ಒಂದೊಂದಿಟ್ಟು ಮ್ಯಾಲೆ ಐತೆ ನೋಡೋದು.
ಹ್ಞೂ,
ನಾಳೆ ನಮ್ಮದು ಇದು ಈದ್ ಮಿಲಾದ್ ಐತಲ್ರಿಪ್ಪ, ಹಾಗಾಗಿ ಸ್ವಲ್ಪ ಫೋಟೋ ಗಿಟೋ ಎಲ್ಲ ಒರೆಸ್ಕೋಬೇಕ್ರಿ ನಾವು ಎಲ್ಲ. ಇವತ್ತು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತೀವಿ. ನಾಳೆ ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಅಡುಗೆ ಅದು ಮಾಡಿ ಪಾತ್ಯ ಕೊಡ್ಸೋದಿರೈತ್ರಿ. ಹಾಗಾಗಿ ಸ್ವಲ್ಪ ಸ್ವೀಟ್ ಏನಾದರೂ ಸ್ವೀಟ್ ಮಾಡಿ ಪಾತ್ಯ ಕೊಡ್ಸೋದಿರೈತ್ರಿ, ಅದು ಮಾಡಬೇಕು. ಜಂಪರ್ ಹೊಲಿ ಅಂತ ಹೇಳಿ ನಿಕ್ಕಿಗೆ ಏನು ಮಾಡ್ತಾಳೆ ಏನೋ ಗೊತ್ತಿಲ್ಲ ರೀಪ.
ಇವತ್ತು ಮುಗಿಸ್ತೇನೆ,
ಒಂದು ಜಂಪರ್ ಹೊಲಿ ಮತ್ತೆ ಒಂದು ಕರೆ ಅದು ಹಸಿರ್ದನ್ನ ಅರ್ಧಂಬರ್ಧ ಆಗೈತಿ. ನಿನ್ನೊಂದು ಕಟ್ ಮಾಡೀನಿ, ಅದನ್ನು ಏನು ಮಾಡ್ತಾಳೆ ಏನೋ ಗೊತ್ತಿಲ್ಲ. ಹೊಲಿತೀನಿ ಇವತ್ತು ಹೊಲಿತೀನಿ ಇವತ್ತು ಅಂತ ಹೇಳಂದು ಹೊಲಿತೇನೋ ಅಲ್ಲೇ.
ಹೊಲಿತೇನೆ.
ನಾನು ಕುತ್ಕೊಂಡೆ ಅಂದ್ರೆ ನಾನು ಮುಗಿಸ್ಬಿಡ್ತಿದ್ದೆ ರೀಪ. ನಾನು ಈಕಿ ಹೊಲಿಲಿ ಈಕಿ ಕಲೀಲಿ ಅಂತ ನಂದು.
ಹೆಂಗೇನು ಬರ್ತೈತೆ ಅಂತ ಹೊಲಿತಿ.
ಹೌದು ಬಿಡುವ. ನಾ ಊಟಗಳವೆಲ್ಲ ಮೊದ್ಲಿನವೆಲ್ಲ ಜಂಪರ್ ನನ್ನ ತಂಗಿ ನೋಡಿದಿಲ್ಲ ಮೊನ್ನೆ ಜೇರಾಪ ನೋಡಿಲ್ಲ ಅಲ್ಲಿ ಎಷ್ಟಿದ್ವು.
ಮೊದಲು ಆತು, ಈಗ ಎಲ್ಲ ನೆನಪೈತೆನ?
ಹ್ಞೂ ಯಾಕೆ ನೆನಪಿಲ್ಲ? ನಿನ್ನ ಹಾಕಲಿಲ್ಲ ಡೈಗ್ರಾಮ್ ಎಲ್ಲ ಅಷ್ಟು ಪೂರ ಹೆಂಗೆ ಹಾಕಿದೆ ನೋಡು. ಬರೀ ಒಂದು ಸಲ ಹಿಂಗೆ ಹಿಂಗೆ ಕಣ್ಣು ಅಳಗಾಡ್ಸ್ಬಿಟ್ರೆ ಸಾಕು, ನಾನು ಬಂದ್ಬಿಡತಿ.
ಹ್ಞೂ, ಹೌದು.
ಹ್ಞೂ ಹ್ಞೂ ಇಲ್ಲಿ ನೋಡ್ರಿ ಚಪಾತಿ ಹಿಟ್ಟು ನಾದಕತ್ಲರಿ ಅರ್ಶಿ ಅರಿಪ ಅರ್ಶಿ ಅಲ್ರಿ ಅರಿಪ ರೀ. ಜಾಸ್ತಿ ಆಯ್ತು ನೀರು ಅಷ್ಟೆ.
ಇರ್ಲಿ.
ಹ್ಞೂ ಸ್ವಲ್ಪ ಎಣ್ಣೆ ಉಪ್ಪು ಹಾಕಿ ನಾದೇ ಒಂದು ಸ್ವಲ್ಪ ಹೊತ್ತು ಇಟ್ಬಿಟ್ರೆ ಚಪಾತಿ ಮಸ್ತ್ ಆಕ್ಕವ್ರಿ. ಕರೆಂಟು ಬರಲಿಲ್ಲ ರೀ ಇನ್ನೂ. ಟೈಮ್ ಹತ್ತು ಗಂಟೆ ಆತು ನೋಡ್ರಿ. ಲಗ ಲಗ ಒಂಬತ್ತು ಹತ್ತಕ್ಕೆ ತೋರಿಸಿದೆ ಈಗ ನೋಡ್ರಿ, ಹತ್ತು ಗಂಟೆ ಆತು. ಹತ್ತು ಗಂಟೆ ಹಾಕಿ ಬಂತೀನಿ, ಹತ್ತು ನಿಮಿಷ ಕಡಿಮೆ ಐತೆ ಅಷ್ಟ.
ಚಾರ್ಜ್ ಕತ್ತ ಇದಕ್ಕೆ.
ಇದ್ರಾಗ ಮುಗೀತಮ್ಮ ಈ ಫೋನ್ ಒಳಗನ ಚಾರ್ಜ್.
ಇಪ್ಪತ್ತೈದು
ಹ್ಞೂ ನಮ್ಮ ಸುಲ್ತಾನ್ ಬಂದ್ರಿ. ಬಂದಂದ್ರೆ ಗೊತ್ತೈತಲ್ರಿ ನಿಮಗೆ ರೀ, ಧಮಾಕನ ಮಾಡ್ತಾನೆ ರೀ ಅವ್ನು. ಬಂದೆ ಅಂದ್ರೆ ಧಮಾಕ ಮಾಡಿದ್ ನೋಡ್ರಿ ಇಲ್ಲಿ. ಎಷ್ಟ್ರೊಳಗೆ ಬಂದಪ್ಪ ಇವು?
ನೂರ ಹದಿಮೂರು.
ನೂರ ಹದಿಮೂರು ರೂಪಾಯಿದೊಳಗೆ ಮೂರು ಪ್ಯಾಕೆಟ್ ಹಾಲು,
ಒಂದು ಪ್ಯಾಕೆಟ್ ಇದು ಮೊಸರು, ಒಂದು ಪ್ಯಾಕೆಟ್ ಸಕ್ರೆ ಇದೆ, ದಪ್ಪ ಸಕ್ರೆ, ಮೂರು ಬಿಸ್ಕಿಟ್.
ಹ್ಞೂ ದಪ್ಪ ಸಕ್ರೆ. ಹಾಂ, ವಾವ್ ನೋಡ್ರಿ, ಒಂದೂರ ಹದಿಮೂರು ರೂಪಾಯಿದಾಗ ಇಷ್ಟೆಲ್ಲ ಬಂದುರಿಪ್ಪ. ಚಲೋ ಬಿಡ್ರಿ. ಕರೆಂಟ್ ಈಗ ಬಂತ್ರಿಪ್ಪ. ಚಪಾತಿ ಮಾಡಿದ್ಲ ರೀಪ ನಾನು ಅವೆಲ್ಲ ಸೀರೆ ಪ್ಯಾಕ್ ಮಾಡೋವಿದ್ರಿ, ಮಾಡಿದೆ. ಮಾಡಿಟ್ಟು ಅವೆಲ್ಲ ಅಡ್ರೆಸ್ ಗಿಡ್ರೆಸ್ ಎಲ್ಲ ಬರೋದು. ಇದು ತತ್ತಿ ಖರ್ಜ ಮಾಡಕತ್ತೀನಿ ರೀ ಚಪಾತಿ ಜೋಡಿ ಒಂದು ಸ್ವಲ್ಪ. ಈಗೆಲ್ಲ ಹಾಕೀನಿ ಅದಕ್ಕೆ. ಈಗ ಒಂದು ಎರಡು ತತ್ತಿ ಹೊಡೆದು ಹಾಕಿಬಿಡನ್ರಿ. ಇಲ್ಲಿ ನೋಡ್ರಿ, ನಾನು ಮನೆ ಸ್ವಚ್ಛ ಮಾಡ್ಬೇಕಂದ್ನಲ್ರಿ, ಎಲ್ಲ ಇದನ್ನ ಹಾಕಿದೆ ನೋಡ್ರಿ ಎಲ್ಲವನ್ನ.
ಬಾ.
ಯಾಕೆ ಮರ್ಷಿ ವಾಪಸ್ ಬಂದು?
ಸ್ವಲ್ಪ ಗೇಮ್ ಆಡ್ಸೋದಿತ್ತ ಟೀಚರ್ಸಿಗೆ.
ಇವತ್ತು ಮಾಡಾಕತ್ತೀರಿ ನೀವು ಅದನ್ನ?
ಟೀಚ್ ಗೇಮ್ ಆಡ್ಸೋದು ಇವತ್ತು ಮಾಡತ್ತೀವಿ.
ಹಾಂ, ಸೋಮವಾರ ಇಟ್ಟಿರನ?
ಫಂಕ್ಷನ್ ಸೋಮವಾರ.
ಹ್ಞೂ ನೋಡ್ರಿ, ಇವರೆಲ್ಲರೂ ದುಡ್ಡು ಹಾಕಿ ನಾ ಪಲಾವ್ ಮಾಡ್ಕೊಡ್ತೀನಿ ಅಂತಂದೆ, ಬೇಡ ಅಂತ್ರಿ. ನಾ ನಾವು ಅಂಗಡಿಗಿಂತ ತೊಗೊಂಬಂದು ಕೊಡ್ತೀವ ಅಂತಂದ್ರೆ, ಇಲ್ಲ ನಾ ಮಾಡ್ಕೊಡ್ತೀನಿವಾ ಅಂತ ಹೇಳಿದೆ.
ರೊಕ್ಕ ಫ್ರೀ ಒಳಗ್ ಮಾಡ್ಕೊಡ.
ಯಾರು ಬೇಡ ಅಂತಾರೆ. ಹನ್ನೆರಡುವರೆ ಆತ್ರಿ ಟೈಮ್. ಇವನ್ನೆಲ್ಲ ಒಂದು ಚೀಲದೊಳಗೆಲ್ಲ ಸೀರೆ ಕವರ್ ಇವು ಅಷ್ಟು ಇವು. ಹ್ಞೂ ಕವರ್ ಅಂತಾರೆ ಅಂತಾರೆ ಇವು ರಟ್. ಇವನ್ನೆಲ್ಲ ಒಂದು ಎರಡು ಚೀಲ ಅದ್ಬರಿ ಈಗ.
ಏ, ಒಳ ಬರ್ರಿ, ಕಡೆ ಒಳ ಬರ್ರಿ.
ಬರ್ರಿ ಮಾ ಒಳಗೆ, ಮಳಿ ಬರಕಾಯ್ತೇನ. ಅವ್ರು ಹಿಡಿಯೋದ್ರೊಳಗೆ ಬರಂಗಿಲ್ಲ ಅಲ್ರಿ, ಅದಕ್ಕೆ ಹೊರಗೆ ನಿಂತ್ಕೊಂಡ್ರೆ ಅವ್ರು ಗಪ್ಪ ನಂಗೋಡಿ.
ಬರ್ರಿ ಒಳಗ.
ದಿವ್ಯಾ ಬರ್ರಿ ಒಳಗೆ ಬರ್ರಿ.
ಬರ್ರೆ.
ಹಾಂ ಹಾಕ್ರಿ. ಸಾನಿಯಾ ಬರಲಿಲ್ಲ?
ದಿವ್ಯಾ ಯಾರು?
ಈಕಿರಿ.
ಸಾನಿಯಾ ಬರಲಿಲ್ಲ?
ಇಲ್ಲ ರೀ, ಬಂದಿಲ್ಲ ರೀ.
ಶಾಲಿಗೆ ಬಂದಿಲ್ಲ ನಾಕೆ? ಬಂದಾಳ. ಹಾಂ ಹಾಂ.
ಬಂದಾಳ್ರಿ ಶಾಲಿಗೆ.
ಅವೇನವು ಕೈಯಾಗೇನು?
ಅವೇನೋ ತಗೊಂಡಾರಿ.
ಅವು ಇದು ರೀ, ಆಟ ಆಡ್ಸಾಕ ಕಲರಿನು ರೀ.
ಕಲರ್ ನೀರ್, ಕಲರ್ ನೀರ್.
ಕ್ಯಾರಿ ಬ್ಯಾಗ್ ಸಿಗಲ್ತಲ್ಲ ನಮ್ ಕ್ಯಾರಿ ಬ್ಯಾಗ್.
ಹ್ಞೂ
ಮಮ್ಮಿ ನೋಡಿ, ಮಳಿ ಬಂದು ಎಲ್ಲ ಸೋರ್ ಸೋರಿ ಮನಿ ಏನು ಉಳ್ದಿಲ್ಲ, ಎಲ್ಲ ಚಲೋ ಐತಿ ಸಾಮಾನು ಎಲ್ಲ ಕೆಡತಾವ ನೀರು ಬಿದ್ದು ಬಿದ್ದು.
ಹೋಮ. ಹ್ಞೂ ಕೆಡಕತ್ತಾವ ಇವ. ಹೌದು ಹೌದು, ಅವು ಫ್ಯಾನ್ ಹೋತು, ಅದು ಇದು ಬ್ಯಾಟ್ರಿ ನೋಡೋದು ಎಂತ ಚಲೋ ಹೋತು.
ಬ್ಯಾಟ್ರಿ ಹೋತ.
ಅದಕ್ಕೆ ಎಲ್ಲ ಕಡೆಗೆ ತೆಗ್ದು ಬಿಟ್ಟಿನ್ರಿಪ್ಪ ಈಗ ಅವನ್ನ. ಅರಿಪನ್ ಅಂತಾಳ್ರಿ, ಎಲ್ಲ ಮನಿ ಸೋರಾಕಾಯ್ತು ಮ, ಎಲ್ಲಿ ಬೇಕಲ್ಲೇ ಬಿರಿ ಬಿಟ್ಬಿಡೈತೆ. ಮ್ಯಾಲೆ ಅಂತೂ ನೋಡುವಂಗಿಲ್ರಿ, ಎಲ್ಲಿ ಬೇಕಲ್ಲೇ ಉಬ್ಬಿಟ್ಟೈತ್ರಿ.
ಹ್ಞೂ ನೋಡಂಗಿಲ್ಲ, ಸುಮ್ಮನೆ ಬ್ಯಾರೆ ಮನೆ ಹಿಡೋಂಬರ್ರಿ ನಾವೆಲ್ಲರೂ.
ಹೋಗಿ ನೋಡ್ಬರ್ ನನೀಗ.
ಹ್ಞೂ
ಹ್ಞೂ ನೋಡ್ಬರ್ ನಡಿ ಹೋಗಿ.
ನೋಡ್ಬರೋಣ.
ಹ್ಞೂ ಹೋಗಿ ನೋಡ್ಕೊಂಬಂದ ಮತ್ತೆ ಭಾಳ ಸೊರಾಕತ್ತಂದ್ರೆ ಏನು ಮಾಡ್ಬೇಕು?
ಹ್ಞೂ
ಹೌದಿಲ್ಲ, ಎಲ್ಲಿ ಬೇಕಲ್ಲೇ ಇಳ್ಯಾಗ ಇದ್ವ ನೀರೆಲ್ಲ ಗೋಡೆ ಅನ್ನೋದೆಲ್ಲ ಉಬ್ಬಿಕ. ಅದ್ರಾಗಂತೂ ನೀರು ಅದೇ ಇದನ್ನ ಹಚ್ತೀನಲ್ಲ, ದೀಪ ಹಚ್ತೀನಲ್ಲ ಅಲ್ಲಿ, ಅಲ್ಲ ಆಚೆ ಕಡೆ ದೀಪ ಹಚ್ತೀನಲ್ಲ, ಗೋಡ್ಯಾಗ ನೀರು ಬರಾಕತ್ತಾವ.
ಇದು ನೋಡ್ರಿ, ಇದೆಲ್ಲ ನೀರು ಹಿಡಿದು ಬಿಟ್ಟೈತಲ್ಲ. ಹ್ಞೂ ಹೌದು.
ಅವ್ ಹೆಂಗ್ ಬರಾಕತ್ತಿದ್ದಾವ ಗೋಡ್ಯಾಗ? ಮಳಿ ನಿಂತ್ರ ಚಲೋ ಐತಿ.
ವಾ ಇಲ್ಲಂಕರ ಮೊನ್ನೆ ನಾ ಮಕ್ಕೊಂಡೀನಿ, ಟಪ್ ಟಪ್ ನನ್ನ ಮಾರಿ ಬೇಗ ಬೀಳಾತ್ ಬಿಟ್ಟಾವ.
ಯುದ್ಧ ಹಾಕ್ಬೇಕನ?
ಒಳಗ್ ನೀರ್ ಇದಾಗೈತಿ ಮತ್ತ.
ಹ್ಞೂ
ಇದನ್ನ ಕೇಳ್ರಿ ಇಲ್ಲಿ, ಹೌದಿಲ್ಲ ರೀಪ?
ಹಾಂ ಕೇಳ್ತೀವಿ, ಆಗ್ಲಿಲ್ಲ ಅಂದ್ರೆ ಹಾಕಿ ಬಂದ್ಬಿಡ್ತೀವಿ.
ಅದಲ್ಲ ಆಗ್ಲಿಲ್ಲ ಅಂತಂದ್ರ ಹಾಕಿ ಬಂದ್ಬಿಡ್ರನ್ನ.
ಇಲ್ಲಿ ನಾನು ಬಾಂಡ್ಯದ ಅಂಗಡಿ ಬಂದೆ ರೀ, ಇವೆಲ್ಲ ಹಾಕಿದೀವ್ರಿಪ್ಪ ಹುಡ್ಕಾಕ್ರಿ. ಇದು ತೊಗೋಬೇಕಂತ ಇದು ಮಾಡತ್ತೀನಿ ರೀ. ಅಣ್ಣಾರು ರೇಟ್ ಹೇಳಾಕತ್ತಾರ್ರಿ, ನಮ್ಮ ರೇಟಿಗೆ ಬಂತಂದ್ರೆ ತೊಗೊಂಡು ಹೋಗ್ಬೇಕಂತ ನೋಡಾಕತ್ತೀನಿ. ಚಂದ ಅದಲ್ಲ ಅವು ಎಲ್ಲ ಬರ್ರಿ ನಿಮ್ಮ ಮನೆ ಜರ್ಮನಿ ಅದಾವು, ಪ್ಲಾಸ್ಟಿಕ್ ಅದಾವು ಅಂತೇಳಿ ಕಮೆಂಟ್ ಮಾಡಾಕತ್ತಾರ.
ಮಸ್ತ್ ಅದ.
ಹಾಗಾಗಿ ಇಷ್ಟಿಲ್ಲಿಂದ ತೊಗೊಂಡು ಹೋಗ್ಬೇಕಂದ್ರ ರೇಟ್ ಕೇಳಂತಡಿವ. ಹಾಂ ರೀಪ ನೋಡ್ರಿ, ಬ ನಾಳೆ ಇದು ಮಾಡ್ಬೇಕಂತ ಬಿರಿಯಾನಿ.
ಬಿರಿಯಾನಿ ಹಾಕ್ತಿರ್ಸಮೀರ್.
ಏನ್ರಿ ವರ್ಚಸ್ ಹಾಕಿರಿ ನೀವು? ನಿಮ್ಮ ಅಂಗಡಿ ಮಾತು ಬರ್ತಾರೆ ಕಸ್ಟಮರ್ ರೀ. ಚೆನ್ನಾಗಿ ಸಿಗ್ತಾವ್ರಿ. ನಮ್ಮ ನಸ್ರಿನ ಮದ್ವೆಗೆ ಆಯ್ತು, ಸೋಫಿಯಾ ಎಲ್ಲಾರ ಮದ್ವೆಗೂ ನಾವು ಇಲ್ಲೇ ಇದು ನೋಡ್ರಿ ಸಾಮಾನು ಹಾಕ್ಸಿದ್ದು. ಕ್ವಾಲಿಟಿ ಚಲೋ ಇರ್ತಾವ್ರಿ ಇಲ್ಲಿ.
ಏನು ಮಮ್ಮಿ ಜರ್ಮನಿ ಸೆಟ್,
ಹ್ಞೂ ಜರ್ಮನ್ ಸಟ್ಟ ಅಲ್ಲ ಅಯ್ಯೋ, ಸ್ಟೀಲಿನ ಸಟ್ಟ.
ಸ್ಟೀಲಿನ ಸೆಟ್ ಇಲ್ಲ ತಗೋ, ಮಸ್ತ್ ಅದಾವ.
ಮತ್ತು ಗಾವ್ರಿ ಎಬ್ಸ್ಬೇಡ ನನಗೆ. ಚಂದ ಅದಲ್ಲ? ಹ್ಞೂ ತೊಳೆದಿಟ್ಬಿಡಮ್ಮ, ತೆಗೆದ್ಬಿಡ ಇವನ್ನ ಎಲ್ಲ ಸಾರಿಗೂ ಪಲ್ಯಕ್ಕೆ ಅನ್ನಕ್ಕೆ ಎಲ್ಲ ಕುಡಿ ಹಾಕೈತಿ ನೋಡು.
ಅವು ಡಬ್ರಿ ಎಲ್ಲ ತೆಗೆದ್ಬಿಡು.
ಹ್ಞೂ ತೆಗಿತೀನಮ್ಮ, ಯಾಕಂತ ಹೇಳಿದ್ರ ಅವ್ರು ಕಮೆಂಟ್ ಮಾಡ್ತಾರ ಅಂತ ಹೇಳಿದ್ರ ಮತ್ತೆ ನೋಡಿರ್ತಾರ, ಹಂಗಾಗಿ ಹೇಳ್ತಾರ ಹೌದಿಲ್ಲ.
ಹ್ಞೂ
ಇರವ ಹಂಗದಮ್ಮ ಅವು ಎಂಥವು ಇದು ಆದಂಗ ಆಗ್ಬಿಡ್ತಾವ ಒಳಗವು.
ಹೌದೌದು,
ಎಷ್ಟು ತಿಕ್ಕಿ ತಿಕ್ಕಿದ್ರು ಸಹಿತ ಹೋಗಂಗಿಲ್ರಿ ಅವು, ಹಂಗ ಆಗಕತ್ತಾವ್ರಿಪ್ಪ ಅವು. ನನಗೂ ಅದಕ್ಕೆ ಬೇಜಾರದಂಗ ಆತು ಇವತ್ತು. ಸುಮ್ಮನೆ ಅವನ್ನೆಲ್ಲ ಕುಡಿ ಹಾಕಿ ಅದು ಅವನ್ನ ರಿಪೇರಿ ಆಗಂಗಿಲ್ಲ ಅಥವಾ ಆಗ್ತೈತೆ ಗೊತ್ತಿಲ್ರಿ. ಅದ್ರ ಇದು ಇಷ್ಟಿಷ್ಟು ದಪ್ಪ ಅದಾವ್ರಿಪ್ಪ ಅವು. ನಮ್ಮ ಮನ್ಯಾಗ ಅಂತ ಸುಚ್ಚ ಇಲ್ರಿ, ಎಲ್ಲಿ ಬೇಕಾದ್ರೆ ನೀರು ಇಳಿಯಾಕತ್ತಾವ.
ಎಲ್ಲ ಬ್ಲಾಸ್ಟ್ ಆಗಿಗಿತ್ತು ಮತ್ತೆ.
ಮೊದ್ಲ ಹಿಂದಾಡ್ಸಿ ಯಾಕೆ ಅದಕ್ಕೆ ಬೇಡ ಅಂತೇಳಿ ಅಂದು ಬಿಟ್ಬಿಟ್ಟೆ ನಾ ಅದನ್ನ. ಇವನ್ ಹೋಗಿ ತೊಗೊಂಬಂದೆ ನೋಡ್ರಿ, ಚಂದ ಅದಾವ್ರಿ ಇವು. ಇದು ನೋಡಿ, ಇದನ್ನ ಎಷ್ಟು ವಜ್ಜಿ ಐತಿದಾರಿಪ್ಪ, ವಜ್ಜ ಅದಾವ್ರಿ, ಹೆವಿ ಅದಾವ.
ಹೌದು, ಬಜ್ಜೆತ್ ಹೆವಿ ಐತೆ, ನಾನು ನೋಡಿದೆ.
ಇನ್ನೊಂದು ಇದ್ದು ರೀ ಸಸ್ತಾದ್ವು, ಎಷ್ಟವು ಒಂಬತ್ತುವರೆ ನೂರು ರೂಪಾಯಿ ಹೇಳಿದ್ರಿ ಅವ್ರು. ನಾನು ತೊಗೊಲಿಲ್ರಿ ಅವನ್ನ, ನಾನು ಇಂಥವು ತೊಗೊಂಬಂದೆ ನೋಡ್ರಿ. ಅದ್ರಿ ಇದು ಅರ್ಧ ಕಲ್ಕೊಂಡಿದ್ದು ಮಸ್ತ್ ಆರಾಮ್ ಹಿಡಿತಿದ್ದ. ಇದು ಒಂದು ಕಲ್ಕೊಂಡಿದ್ದು.
ಒಂದ್ರೊಳಗೆ ಅನ್ನ, ಒಂದ್ರೊಳಗೆ ಪಲ್ಯ, ಒಂದ್ರೊಳಗೆ ಸಾರು ಆರಾಮ್ ಮಾಡಿಡು.
ಹ್ಞೂ ಆಕೈತವಾ. ಅದೇ ರೀ ನೋಡ್ರಿ ಅಲ್ಲಿ ಆರೇಪ ಬರಾಬರ ಬಿರಿಯಾನಿ ಮಾಡ್ಬಿಡ ಅಂತ ಹೇಳ್ತಾಳ್ರಿ. ಅದೇ ನಾಳೆ ಮಾಡ್ಬಿಡ್ತೇನೆ ರೀ.
ನಾನು ಮಾಡಿಬಿಡು ಬಿರಿಯಾನಿ,
ನೋಡ್ರಿ ಎಷ್ಟು ಐತ್ರಿ ಅದಿಲ್ಲ.
ಮಸ್ತ್ ಐತಿ. ಹ್ಞೂ
ಹ್ಞೂ ಇಲ್ಲಿ ನೋಡ್ರಿ, ನಾನು ಇಲ್ಲೆಲ್ಲ ಏನು ಇಟ್ಟಿದ್ವಿ ಎಲ್ಲ ತೆಗೆದ್ಬಿಟ್ರಿ. ಈಗ ಅಮ್ಮ ಬರೋದ್ರೊಳಗೆ ಎಲ್ಲ ಅಮ್ಮ ಇದ್ರಿಗೆ ಇರಲಿ ಇದ್ರಿಗೆ ಇರಲಿ ಅಂತಾರೆ. ಹಾಗಾಗಿ ಅಷ್ಟು ಕೂಡ ತೆಗೆದ್ಬಿಟ್ಟಾರ ಇಲ್ಲಿ ಎಲ್ಲವೂ ತೆಗೆದು. ಇಲ್ಲಿ ಏನದಾವ ಎಲ್ಲ ಕೂಡ ಒಂದು ಸ್ವಲ್ಪ ತೆಗೆದು ಅಲ್ಲೆಲ್ಲ ಕಸ ಹೊಡಿಬೇಕ್ರಿ. ಈಗ ಯಾರಿಪ್ಪ ಏನೋ ಕಟ್ ಮಾಡಿ ಬಾಮ ಇಲ್ಲ ಅನ್ನಕತ್ತಾಳ್ರಿ. ಇದು ಬ್ಲೌಸ್ ಒಂದು ಹೊಲಿಯೋದ್ರಿಪ್ಪ. ಈಗ ಎರಡು ಬ್ಲೌಸ್ ಅದ ಈಕಿ ತಲೆ ಮ್ಯಾಗ. ಈಗ ನಾ ಎಷ್ಟೊತ್ತಿಗೆ ಹೊಲಿದಿದ್ದು ನೋಡಾರಿಪ್ಪ.
ಆತಿದು ಹೋತು ಹೊಲಿದಿದ್ದೀನಿ, ಭಾಳ ಶಾಣೆ ಅದಿ.
ಹ್ಞೂ ಇಡ್ಬೇಕಿಲ್ಲ, ಅದು ಅರಿ ಬಿತ್ತಂದ್ರೆ ಕರೆಕ್ಟಾಗಿ ಹೊಲದು ಮ್ಯಾಗಿಂದ ಅರಿ ಉಳಿತಲ್ಲ, ಹಂಗೆ ಇಡ್ಬೇಕು. ಅದು ಇದಕ್ಕೆ ಬರ್ತೈತಿ, ಪೈಪಿಂಗ್ ಗೀಪಿಂಗ್ ಮಾಡಕ್ಕೆ ಬರ್ತಿರ್ತೈತಿ.
ಆತು ಎಲ್ಲ ಉಳ್ದಿಲ್ಲ ಈಗ.
ಹ್ಞೂ
ಇವಾಗಿಲ್ಲೇ ತೋಳದು ಹಚ್ಚಿದೆ ರೀ ನಾನು. ಇನ್ನೊಂದು ತೋಳು ಹಚ್ತೈತಿ, ಆಮೇಲೆ ಪೈಪಿಂಗ್ ಮಾಡಿಬಿಡೋದು. ಪೈಪಿಂಗ್ ಮಾಡಿ ಇಲ್ಲೆಲ್ಲ ಮಮ್ಮಿ ಧೂಳದೆಲ್ಲ ಕ್ಲೀನ್ ಮಾಡ್ಕೊಂಡು ಬರತ್ತಾರ, ನೋಡ್ಬೋದು ನೀವು ಇಲ್ಲೆಲ್ಲ. ಹಾಂ, ಇದನ್ನು ತೆಗೆದ ಚಲೋ ಕೆಲಸ ಮಾಡಿರೋ ನಾವು. ನಮ್ದಂಗ್ರ ಟಿ ವಿ ಅಂಕರ ಹೋತು, ಎಲ್ಲ ಖಾಲಿ ಖಾಲಿ.
ಹೋತ ಟಿವಿ ಟಿವಿ ಬಂದು ಹೊರಗೆ ಕುಂತೈತ್ರಿ ಅಲ್ಲಿ. ಕೆಟ್ಟ ಬಿಡ್ತದೆ ಟಿವಿ.
ಹ್ಞೂ
ಚಲೋನ ಇದು ಬರ್ಲಿಲ್ರಿಪ್ಪ ಅದು ನೋಡಿ. ಮತ್ತೆ ಏನು ಮಾಡ್ಕಂತ ಹೊಳ ಮಾಡ್ಸಿದ್ರು, ಹೊಳ ಮಾಡ್ಸಿದ್ರ ಇಪ್ಪತ್ತು ವರ್ಷದಲ್ಲ ನಮ್ಮ ಆಸೆ ಹುಟ್ಟಿದ ಮ್ಯಾಲ ತೊಗೊಂಬಂದದು.
ಇಪ್ಪತ್ತು ವರ್ಷದ ಟಿ ವಿ ಅಂತದ. ಹದಿನೆಂಟ ಮತ್ತು ಆಶಿಪ್ಗೆ ಐತಿ ಈಗ ಹದಿನೇಳು.
ಹ್ಞೂ ಹುಟ್ಟಿದ ಮ್ಯಾಲ ಮತ್ತೆ ಎರಡು ಮೂರು ವರ್ಷದವ್ರು ಇದ್ರು ಅವ್ರು, ಎರಡು ವರ್ಷದವ್ರು ಇದ್ರೇನವ್ರು ಅವಾಗ ತೊಗೊಂಬಂದ್ರು.
ಒಟ್ಟಿಷ್ಟು ವರ್ಷರ ಬಂದೈತಲ್ಲ.
ಹ್ಞೂ
ಇಲ್ಲೆಲ್ಲ ಸ್ವಚ್ಛ ಮಾಡ್ಕೊಂಡು ಹೊಂಟಾರ್ರಿ. ಓ, ಎಷ್ಟು ಸ್ವಚ್ಛ ಮಾಡಿದ್ರು ಅಷ್ಟೇ ಬಿಡಿಯವ್ವ.
ಅಷ್ಟ. ಹ್ಞೂ ಮತ್ತೆ ಎರಡು ದಿನಕ್ಕೆ ಮತ್ತೆ ಯಾವ ಹಾಡ ಅದ ಹಾಡ ರೀ. ಅವನು ಅಷ್ಟು ರೊಟ್ಟೆಲ್ಲ ಹಾಕಿ ಬರ್ಬೇಕ್ರಿ ಅವನ್ನ. ನಾವು ಹೋದ ಬಾಂಡ್ಯದ ಅಂಗಡಿ ಒಳಗೆ ತೊಗೊಂಗಿಲ್ರಿ ಅವ್ರು, ಹಂಗಾಗಿ ಅಲ್ಲಿ ಒಯ್ಲಿಲ್ರಿ ಅವನ್ನ. ಏನು ತೊಗೊಂತಿದ್ರೆ ಕೇಳಿನಿಲ್ಲ ನೋಡ್ ನಾವು, ತೊಗೊಂತಿದ್ರೆ ಏನು ಮಾಡ್ತಿದ್ರ ಅಂತಂದು.
ಹ್ಞೂ ರಟ್ಟ.
ಸುಲ್ತಾನ್ ಬಂದ ಕೊಟ್ಕಸಂಬಿಡ ಒಯ್ತಾನ ಅವ್ನು, ಅದಿಲ್ಲ.
ಹ್ಞೂ
ಈಗ ಇದೊಂದು ರೂಮು ಅದೊಂದು ರೂಮು ಇದು ನೋಡ್ರಿ ಸ್ವಚ್ಛ ಮಾಡೋದ್ರಿ. ಇನ್ನು ಎರಡು ರೂಮ್ ಅದಾವ್ರಿ. ಮತ್ತೆ ನೆಲ ಒರ್ಸ್ಕೊಂಬರ್ಬೇಕ್ರಿ ಎಲ್ಲ, ಟೆಜುರಿ ಇವು ಬಾಕ್ಲ ಫೋಟೋ ಗೀಟ ಎಲ್ಲ ಒರ್ಸ್ಕೊಂಡು ಬಂದ್ಬಿಡ್ತೇನೆ ರೀ. ಇನ್ನಷ್ಟು ಸ್ವಚ್ಛ ಮಾಡಾಕಿಗೆ ಜಂಪರ್ ಹೊಲಿ ಅಂತ ಏನ್ರಿ ಪಾರಿ ಪಾಗ್ರಿ
ನಾನು ಜಂಪರ್ ಹೊಲೆ ಮಟ್ಟ ನಿಂದೆಲ್ಲ ಕೆಲಸ ಮುಗಿರ್ತೈತಿ.
ಮುಗಿಸ್ಬೇಕಲ್ವ ಮತ್ತೆ.
ಎರಡೂವರೆ ಆತು ನೋಡು ಮ್ಯಾಮ್ ಟೈಮ್.
ಹ್ಞೂ ಊಟ ಮಾಡ್ಬೇಕಿಲ್ಲ ನೀನು?
ಒಲಿಯವ್ವ.
ಅಯ್ಯೋ ನಮ್ಮ ಬೆಳಿಗ್ಗೆ ಚಪಾತಿ ತಿಂದರ
ಹ್ಞೂ ಹ್ಞೂ ನೀ ಊಟ ಮಾಡೋಗ, ಮತ್ತೆ ಇಷ್ಟೆಲ್ಲ ಕೆಲಸ ಮಾಡಿ ಮತ್ತೆ ಆರಾಮಿಲ್ಲ ಅದು ಮಕ್ಕೋಬೇಡ ಎಂಟು ದಿನ.
ಒಲ್ವ ನಾನು. ಇಲ್ಲ ತಗೋ, ಇಲ್ಲ ಎನರ್ಜಿ ಎನರ್ಜಿ ಬಂದೈತಿ ಎನರ್ಜಿ. ಹಂಗ್ಯಾಕ್ ಮಾಡ್ತಾರಿಪ್ಪ? ಮನುಷ್ಯ ಬರ್ಲಾರ ಮರಕ್ ಬರ್ತೈತೇನ?
ಹಾಂ
ಮನುಷ್ಯ ಬರ್ದ ಮರಕ್ ಬರ್ತೈತೇನ? ಮತ್ತ ಅದ್ರ ಒಳಗ ಜ್ವರಕ್ ಅದಾವ, ನನಗೂ ಗೊತ್ತಾಗಿಲ್ಲ ಅದು, ಹೌದಿಲ್ಲ?
ಹಾಂ ಹೌದು ಹೌದು.
ನಾನು ಅದು ಲಘು ಹೋಗಂಗಿಲ್ಲ. ನಾವೊಂದು ನಂದೊಂದು ಭಾಳ ಕೆಟ್ಟ ಸ್ವಭಾವ ಐತಿ, ಸ್ವಲ್ಪ ಇದ್ದ ಹೋಗಂಗಿಲ್ಲ ನನ್ನ ಆಸ್ಪತ್ರೆಗೆ.
ಹ್ಞೂ
ನಾನು ಒಮ್ಮಕ್ಳು ಏಕದಮ್ ನನಗೆ ಬರತ್ತಲ್ಲ, ಹೊತ್ಕೊಂಡು ಹೋಗಂತ ಅವಾಗ ಹೊಂಟು ಬಿಡ್ತೀನಿ ನಾನು. ಹಂಗಾಗಿ ನಂಗೆ ತ್ರಾಸ ಆಕೈತೆ ಅಷ್ಟೇ, ಅದು ಮತ್ತೇನಿಲ್ಲ. ಈಗೆಲ್ಲ ಫುಲ್ ಎನರ್ಜಿಕ್ ಅದೀನಿ ತೋರವ್ವ, ಹಂಗ್ಯಾಕಂತೀನಿ ನೀನು?
ಹ್ಞೂ
ಎಲ್ಲ ಮಾಡುವಂಗ ಅದೀನಿ ತಗೋ ಈಗ.
ಆಯ್ತು ತಗೋ, ಮಾಡ್ಬೇಡ.
ಹ್ಞೂ ಹೋಗಿ ಬಂದ್ರಿ ಮತ್ತೆ ತಾಜ್ನಗರಕ್ಕೆ ರೀ?
ಹ್ಞೂ, ಹೋಗಿ ಬಂದೆವು.
ಹಾಂ, ಅವು ತೊಗೊಂಬಂದಿವಿ ನೋಡಮ್ಮ.
ಚಂದ ಅದ ನೋಡಿ ಬೈ.
ಹಾಂ, ಅವು ಅವನ್ ಇತ್ತು ರೀ, ಫ್ಯಾನ್ ಇತ್ತು ರೀ, ಅವೆಲ್ಲ ಹಾಕಿದೆ ರೀ.
ಹ್ಞೂ
ಅವು ಒಂದು ಎರಡು ಡಬ್ರಿ ಇದ್ದು ರೀ ಸೊರವು, ಅವೆರಡು ಡಬ್ರಿ ಹಾಕಿ ಮ್ಯಾಗ ಹದಿನೆಂಟು ನೂರು ರೂಪಾಯಿ ರೀ ಕೊಟ್ಟಿದ್ರಿ.
ಹ್ಞೂ ಅಲ್ಲ, ಅಷ್ಟು ಹಾಕಿದ್ರೆ ಮತ್ತೆ ಕಮ್ಮಿ ಕೊಡಲಿಲ್ಲ.
ನಮ್ದು ಎರಡೂವರೆ ನೂರು ಆತ್ರಿ. ಅಷ್ಟು ಹಾಕಿದ್ರ ಅಂದ್ರೆ ಅವು ನೋಡ್ರಿ ಹೆಂಗದ ವಜ್ಜ ಅದಾವ ರೀ, ಒಂದೊಂದು ಕೈಲಿ ನೆಗೋಲು ರೀ ಅವು.
ಹೌದು ಹೌದು, ವಜನ್ ಅದಾವ.
ಮತ್ತು ರೀ ಅದಾವ ರೀ ಒಂಬತ್ತುವರೆ ನೂರು ರೂಪಾಯಿ ತೊಗೊಂಡು ಏನು ಮಾಡ್ಬೇಕು ರೀ?
ಹ್ಞೂ
ಸಣ್ಣವು ಅದಾವು ಅವು, ವೇಟ್ ಇಲ್ಲ ರೀ.
ಹ್ಞೂ, ಚಲೋ ಅದಾಳೆ ಇವು.
ಇವು ಅಗದಿ ವಜ್ಜ ಅದಾವ ರೀ ಇವು.
ಹ್ಞೂ, ವಜ್ಜದ ಚಲೋ ಅದಾವ.
ಈಗ ನೋಡ್ರಿ, ಎಲ್ಲ ಎಲ್ಲ ತೊಳ್ಕೊಂತ ಹೋದ್ರಿ ನಾನು. ಆಸಿಫ್ ರೊಟ್ಟಿ ತೊಗೊಂಡು ಹೋಗಂತೇನಿ ಒಯ್ಯಕತ್ತಾನ ರೀ ಅವು. ಮತ್ತು ಅದೊಂದು ಕಸ ಆದಂಗೆ ಆಗತ್ತೆ ರೀ. ಆಗಲೇ ನಾವು ಓದ್ಬಿಟ್ಟಿದ್ರೆ ಹಾಕಿತ್ರಿ, ನಾನು ಸುಮ್ಮನೆ ಬಿಟ್ಟು ಹೋದೆ ಅವನ್ನ. ಇಲ್ಲ ಅಮ್ಮ ಊಟ ಮಾಡ್ತಾರಂತ್ರಿ, ಅವ್ರಿಗೆ ಮೊದಲು ಆಮ್ಲೆಟ್ ಕೊಟ್ಟು ಹಾಕಿ ಊಟ ಕೊಟ್ಟು ಇಲ್ಲಿ ಸ್ವಚ್ಛ ಮಾಡಾಕತ್ತೀನಿ ರೀ. ಅಲ್ಲಿ ಒಂದು ಸ್ವಲ್ಪ ಒರೆಸಿ ಅವ್ನು ಗಂಟೆ ಇಟ್ರೆ ಆತು ಅಂತ ಹೇಳಂದ್ರಿ, ಅವ್ರಿಗೆ ಮೊದಲು ಊಟ ಕೊಡ್ತೀನಿ ಅಮ್ಮಾಗ. ಟೈಮ್ ನೋಡ್ರಲ್ಲ ಆರು ಗಂಟೆ ಆತಾಗಲಿಗೆ ನಾವು ಕೊರಿಯರ್ ಆಫೀಸ್ಗೆ ಹೋಗಿ ಬಂದ್ವಿ ರೀ. ಹೋಗಿ ಬಂದ ತಕ್ಷಣ ಫೋನ್ ಬಂತ್ರಿ ಒಬ್ರದ್ದು. ಇಲ್ಲಿ ನೋಡ್ರಿ ಸೀರೆ ತುಂಬ ಚೆನ್ನಾಗಿದೆ ಅಂತ ಅಂದು ಸಿಂಧನೂರಿಗೆ ಸಿಂಧನೂರ್ಲಿಂತ ತರ್ಸ್ಯಾರಂತ ನೋಡ್ರಿ ಅವ್ರು ಸಾರಿ ರೀ. ಭಾಳ ಅಂದ್ರೆ ಭಾಳ ಹೆಂಗೆ ಇರ್ತೈತೋ ಏನೋ ಅಂತ ನಂಗೆ ಅನ್ಸಿತ್ತು ರೀ ನನಗೆ. ಇಲ್ಲ ತುಂಬ ಚೆನ್ನಾಗೈತ್ರಿ ಅಂತಂದು ಫೋಟೋ ಬಿಟ್ರೆ. ಮತ್ತು ಶಿರ್ಪುರ್ಕ ಅಲ್ಲಿಗೆ ಹೋತ್ರಿ ಅವರು. ಮತ್ತು ಆರಿಫ ಉಟ್ಕೊಂಡಿದ್ಲಲ್ರಿ ಅಂತ ಸೀರೆ ನನಗೆ ಬೇಕು ಅಂತಂದು ಹೇಳಿದ್ರಿ. ಮತ್ತೊಂದು ರೀ ಖುಷಿ ಆಗುತ್ತೆ ರೀ, ಯಾಕಂತ ಹೇಳಿದ್ರೆ ಎಲ್ಲರೂ ಸಾರಿ ಹೋದ್ರೆ ಎಲ್ಲರೂ ಚೆನ್ನಾಗದವ ಅಂತಂದು ಹೇಳ್ತಿರಲ್ರಿ. ತುಂಬ ಅಂದ್ರೆ ತುಂಬ ಖುಷಿ ಆತ್ರಿಪ್ಪ ನನಗೆ ಅವ್ರ ಮಾತು ಕೇಳಿ. ಮತ್ತು ಇವಾಗ ಆರ್ಡ್ರ್ ಬರಾಕತ್ತಾವ್ರಿ, ಈಗ ಮೆಸೇಜ್ ಬರಾಕತ್ತಾವ.
ಸ್ವಲ್ಪ ಜಲ್ದಿ ಹೇಳಿಬಿಟ್ರೆ ನಾನು ಆರೂವರೆ ಏಳು ಗಂಟೆಗೆ ಅಂದ್ರೆ ಕೊರಿಯರ್ ಆಫೀಸ್ ಬಂದಾಗತ್ತೆ. ಹಾಗಾಗಿ ನಾನು ಐದೂವರೆ ಮ್ಯಾಲೆ ಹೋಗಿರ್ತೀನಿ ರೀ. ಅಲ್ಲಿವರೆಗೂ ಯಾರು ಹೇಳ್ತಾರ ಆರ್ಡ್ರ್ ತೊಗೊಂಡು ಹೋದ್ರೆ ಆಯ್ತು ಅಂತೇಳಂದು ಆರ್ಡ್ರ್ ಮಾಡ್ರೆ ಆದಷ್ಟು ಸ್ವಲ್ಪ ಜಲ್ದಿನ ಮಾಡಿಬಿಟ್ರೆ ಇವತ್ತಿಂದ ಇವತ್ತು ನಾವು ಕಳಿಸ್ಬಿಡ್ತೀವಿ ಅಂತ, ಇಲ್ಲ ತಂದ್ರೆ ನಾಳೆ ಕಳಿಸ್ಬೇಕಾಗತ್ತೆ. ಪರವಾಗಿಲ್ಲ ಕಳಿಸ್ತೀವಿ, ಅದಕ್ಕೇನಿಲ್ಲ ಅಂದ್ರೆ ನಾನು ಐದೂವರೆ ಮಟ್ಟ ವೇಟ್ ಮಾಡ್ತಿರ್ತೀನಿ ರೀ. ಯಾರಾದ್ರೂ ಆರ್ಡ್ರ್ ಕೊಟ್ಟನೆ ಅಂದ್ರೆ ತೊಗೊಂಡು ಹೋದ್ರೆ ಆಯಿತು ಅಂತ ಹೇಳಂದ್ರಿ. ಈಗ ಅಮ್ಮಾಗ ಚಾ ಒಯ್ಬೇಕು ರೀ. ಅಮ್ಮ ಚಾ ಕುಡ್ದು ಹೋಗ್ಲಿಲ್ಲ ರೀ, ಹಂಗೆ ಹೋದ್ರೆ ಟೈಮ್ ಆಗ್ಬಿಡುತ್ತಲ್ಲ ರೀ. ಹೋದ್ರೆ ನಾನು ಚಾನು ಮತ್ತು ಶಾಲ್ ಇಲ್ಲೇ ಬಿಟ್ಟು ಹೋಗಿತ್ತು, ಶಾಲ್ ತೊಗೊಂಡು ಹೋಗ್ಬೇಕು ರೀ, ಚಾರ್ಜರ್ ಬಲ್ಬ್ ತೊಗೊಂಡು ಹೋಗ್ಬೇಕು. ಆರಿಪ ಬಟ್ಟೆ ತೊಳ್ಯಾಕತ್ತಾಳ ಇಲ್ಲಿ. ಇಲ್ಲಿ ಕಾಫಿ ರೆಡಿ ಆತ್ರಿ, ಕಾಫಿ ಹಾಕ್ಕೊಂಡು ಹೋಗಣ್ರಿ. ಕಾಫಿ ಮಾಡಿಬಿಟ್ರೆ ಥಂಡಿ ಐತಲ್ರಿ, ಹಂಗಾಗಿ ಒಂದು ಸ್ವಲ್ಪ ಕುಡಿಯೋಲ್ರಕ್ಕ ಅಂತೇಳಂದು. ನಾವು ಅಲ್ಲಿ ಕೊರಿಯರ್ ಆಫೀಸ್ಗೆ ಹೋಗಿ ಬರೋದ ಲೇಟ್ ಆಗ್ಬಿಡತ್ರಿಪ್ಪ, ಭಾಳ ದೂರ ಆಗತ್ತೆ ರೀ. ಮತ್ತು ಅವರು ಎಲ್ಲ ಬರಿಬೇಕು, ಅವರೆಲ್ಲ ಅದ್ರದ್ದು ಪಾವತಿ ಕೊಡ್ಬೇಕು ರೀ, ಮತ್ತು ವಾಪಸ್ ಅಲ್ಲಿ ಮಟ ನಾವು ನಿಂದಿರ್ಬೇಕು ರೀ ಅವೆಲ್ಲ ಕೊಡಲ್ಲಿವರೆಗೂ. ಹಾಗಾಗಿ ಸ್ವಲ್ಪ ಲೇಟ್ ಆಗ್ಬಿಡತ್ರಿ ಬರೋದು. ಚಹಾ ಮಾಡೋಕೆ ಟೈಮ್ ಇದಾಗಂಗಿಲ್ಲ, ಟೈಮ್ ಆಗ್ಬಿಟ್ಟಿರ್ತೈತೆ ರೀ. ಲಗು ಹೋಗ್ಬೇಕಂದ್ರೆ ಅಲ್ಲಿವರೆಗೂ ಮತ್ತೆ ಆರ್ಡ್ರ್ ಬರ್ತಿರ್ತಾವಲ್ಲ ರೀ, ಹಾಗಾಗಿ ಅಲ್ಲಿ ಮಟ ನಿಂತ್ಕೊಂಡಿರ್ತೀನಿ ರೀ ನಾನು. ಹೋಗ್ತೀನಿ ರೀ, ಪರವಾಗಿಲ್ಲ. ಈಗ ಪಟ ಪಟ ತೊಗೊಂಡು ಹೋಗಿ ಕೊಟ್ಟು ಬಂದ್ಬಿಡ್ತೀನಿ ರೀ. ಅರ್ಶಿನ ಬಂದ್ರಿ, ಈಗ ಬಾಂಡೆ ತೊಗೊಂಡು ಹೋಗಮ್ಮ. ಜಿಂಗಿನೂ ಬೇಕಂತ್ರಿ, ಜಿಂಗಿ ಪ್ಯಾಕೆಟ್ ಒಂದು.
ಏನ ಹಾಕಿಲ್ಲ.
ಇಲ್ಲಿ ಕಾಪಿ ತೊಗೊಂಬಂದಿರಿ ಅಮ್ಮ ಕುಡಿದ್ರಿ.
ಯಾಕ
ಯಾಕೆ ಥಂಡಿ ಬರತ್ತನ್ರಿ?
ಥಂಡಿ ಬರಾಕತ್ತವ ಯಾಕ?
ಚಾ ಕುಡ್ದು ಅಡಿಕೆ ಲೆಕ್ಕ ಹಾಕತ್ರ, ಅಡಿಕೆ ಲೆಕ್ಕ ಥಂಡಿ ಬರಲ್ಲ.
ಹ್ಮ್ ಹ್ಮ್
ಅಲ್ಲಿ ಹೋಗಿದ ಮೇಲೆ ಲೇಟ್ ಆಗತ್ತಮ್ಮ, ಅದು ಹೋಗೋದು ಅಲ್ಲಿ ಹೋಗ್ಬೇಕ್ರೆ ನಾವು ಕೊರಿಯರ್ ಆಫೀಸ್ಗೆ.
ಹ್ಮ್ ಹ್ಮ್
ಅವೆಲ್ಲ ಬರ್ದವು ಚೀಟಿ ನೋಡ್ತಿರಿಲ್ಲ, ಯಾರ್ದು ಬಂದಿಲ್ಲ ಅಂದ್ರೆ ಅವ್ನ ಫೋಟೋ ಮಾಡಿ ಹೊಡೆದ್ ಬಿಡಾಕ್ ಬರತ್ರಿ.
ಹೌದು
ಅವ್ನ ನೆನಪು ಮಾಡಿ ಸಂಬ್ರೋಕ್ರಿ ಅವ್ನ ಮೊದಲು ನಾವು.
ಹೌದು ಹೌದು. ಹ್ಞೂ, ಮತ್ತೆ ತಗೊಂಬರ್ಬೇಕವಾ.
ಹ್ಞೂ ಹಂಗಾಗಿ ಇಲ್ಲಿ ಹೋದ್ವಂತ್ರಿ.
ಅವರು ರೊಕ್ಕ ಹಾಕಿ ತಗೊಂಡಿರ್ತಾರ. ಅದನ್ನ.
ಆ ಸಿಂಧನೂರಂತ್ರು ಅಷ್ಟು ಹರ್ಸಾಕತ್ತಾರ ನೋಡಿ ಸೀರೆ ನೋಡಿರಿ, ಮಸ್ತ್ ಐತ್ರಿ ಸೀರೆ ಅಂತಂದು.
ಹ್ಮ್ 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 ಯಾವ ತಗೊಂಡಿದ್ರು ಅವ್ರು?
ಮೈಸೂರು ಸಿಲ್ಕ್ ತೊಗೊಂಡಿದ್ರು ಅವ್ರು, ಚಾಕ್ಲೇಟ್ ದಡಿ ಇದ್ದದ್ರಿ.
ಹಾಂ ಹ್ಮ್
ಹಾಂ ಭಾರಿ ಐತ್ರಿ ಅಂತಂದು.
ಹ್ಮ್.
ಇಲ್ಲಿ ನೋಡ್ರಿ ಬೋಣಕಲ್ ಮಹಾರಾಜ ಹೋಗಕತ್ತಾರ ಇವತ್ತು. ಚಾ ಕೊಟ್ಟು ಬಂದು ಮತ್ತೆ ರೊಟ್ಟಿ ರೆಡಿ ಹಾಕತ್ರ ನಾನು. ರೊಟ್ಟಿ ಇದು ಬೆಳಿಗ್ಗೆ ಚಪಾತಿ ಮಾಡಿದ್ರಿ, ಚಪಾತಿ ಇದ್ವಿ ನಾವು. ಅಮ್ಮ ಉಣ್ಣಂಗಿಲ್ರಿಪ್ಪ ಚಪಾತಿ ರೀ, ಅದಕ್ಕೆ ಬಿಸಿ ರೊಟ್ಟಿ ಮಾಡಿಬಿಟ್ಟಿರಿ ಒಂದು ನಾಲ್ಕು, ಬಾಬಾಗ ಒಂದೆರಡು ಅಮ್ಮಾಗ ಒಂದೆರಡು ರೀ. ಇಲ್ಲಿ ದೊಡ್ಡ ಮೆಣ್ಸಿನ್ಕಾಯಿ ಪಲ್ಯ ರೀ. ಇದು ದೊಡ್ಡ ಮೆಣ್ಸಿನ್ಕಾಯಿ ಪಲ್ಯ ಜಾಸ್ತಿ ಯಾರು ತಿನ್ನಲ್ರಿಪ್ಪ, ನಮ್ಮ ಮನೆಯವರು ತಿನ್ನಂಗಿಲ್ಲ ರೀ. ಬಾಬಾರು ತಿಂದ್ರೆ ತಿಂತಾರೆ, ಇಲ್ಲ ತಂದ್ರೆ ಇಲ್ರಿ. ಅಮ್ಮ, ನಾನು, ಆರಿಫಾ, ಅರ್ಷಿ ಅದಷ್ಟೇ ರೀ. ಆಸಿಫ್ನು ತಿನ್ನಂಗಿಲ್ಲ ರೀ. ಅಮ್ಮ ತಮ್ಮಗ ಜಿಂಗಿ ಪಲ್ಯ ರೀ, ಸ್ವಲ್ಪ ಜಿಂಗಿ ತೊಗೊಂಡೆ ರೀ. ಇಲ್ಲೇ ಗಂಟು ಚೀಲದಾಗಿನೂ ರೀ, ಸ್ವಲ್ಪ ಜಿಂಗಿ ಪಲ್ಯ ಮಾಡ್ಬಿಡ್ತೀನಿ ರೀ. ಹುರ್ಕೊಂಡಿರಿ. ಆಮ್ಯಾಗ ದೊಡ್ಡ ಮೆಣ್ಸಿನ್ಕಾಯಿ ಹುರಿದೆ, ಉಳ್ಳಾಗಡ್ಡೆದೆಲ್ಲ ಹೆಚ್ಚಿಟ್ಕೊಂಡಿದ್ದೆ ರೀ. ಸ್ವಲ್ಪ ಜಿಂಗಿ ಪಲ್ಯ ಮಾಡಾಕತ್ತೀನಿ ರೀ. ಅಂಡ ಕಾತಿ ಏನು ಜಂಪರ್ ಅರ್ಧಂಬರ್ಧ ಮಾಡಿಬಿಟ್ಟು ಬಂದೆ.
ಏ ಲೈನಿಂಗ್
ಒಟ್ಟು ಬರೋಬ್ಬರಿ ಒಂದು ವಾರ ತೊಗೋಬೇಕು ನೋಡ್ರಿ. ಈಗ ಈ ಕಡೆ ಜಂಪರ್ ಹಾಕಿದ್ನಿ ಅಂದ್ರೆ ಒಂದು ಜಂಪರ್ ಮತ್ತೆ ಇದು ಉಕ್ಕು ಗುಂಡಿ ನಾವು ಮಾಡ್ಕೊಳದ್ರಿ, ಯಾರು ಜಂಪರ್ ಕೊಟ್ಟಿರ್ತೀವಿ ಅವ್ರ ಮಾಡ್ಕೊಳ್ಳೋದ್ರಿ.
ಆಯ್ತು ನೋಡಿ ಈಗ. ಹಂಗೇನಿಲ್ಲ ಇವ, ನಾನು ಯಾರ್ದು ಹೊಲಿಲ್ಲ, ನಮ್ಮ ಅಷ್ಟನ ಹೊಲಿತೀನಿ.
ಹಂಗೇನಿಲ್ಲ ಇದಿಲ್ಲ, ಹಂಗಿರ್ಬಾರ್ದು, ಎಲ್ಲಾರು ಹೊಲಿತೀನಿ ಅನ್ಬೇಕು.
ಕಲಿಬೇಕು ನೀಟಾಗಿ. ಈಗ ಸ್ವಲ್ಪ ಕೈಯಾಡಿ ಸ್ವಲ್ಪ ಹಸಿ ಖಾರ, ಉಪ್ಪು ಒಂದು ತಟಗ ಅರ್ಶಿನ ಪುಡಿ ಹಾಕ್ಬಿಡಣ್ರಿ.
ಮಮ್ಮಿ ಇಷ್ಟು ಹೊಲದೆ ಬ್ಲೌಸ್ ಎಲ್ಲ ರೆಡಿ ಆಗೈತಿ.
ಹ್ಞೂ ಹಾಂ
ಲೈನಿಂಗ್ ಅಟ್ಯಾಚ್ ಮಾಡಿ ತೋಳೊಂದು ಹಚ್ಬೇಕು, ಪೈಪಿಂಗ್ ಒಂದು ಮಾಡ್ಬೇಕು.
ಹ್ಞೂ ಹಚ್ಬೇಕ ಮತ್ತು ಅದೊಂದು ಇಟ್ಟು
ಯಪ್ಪ ಬೆನ್ನು ನೋವು ಆತೈತಿ. ಆಮೇಲೆ ಅಪ್ಸ ಬಂದಾಳ ಇಲ್ಲಿ ಮೀನು ಹಚ್ಬೇಕ, ನಾಳೆ ಫಂಕ್ಷನ್ ಐತೆ ಅವ್ರದ್ದು.
ಫಂಕ್ಷನ್ ಅದಾವ್ರ ಮಾರು.
ಹಾಂ, ಈದ್ ಮಿಲಾದಕ್ಕೆ ಹಂಗೆ.
ಹ್ಞೂ ಹೌದು, ಹಚ್ಚ ಹಚ್ಚ ಮತ್ತು ಮೆಹಂದಿ ಹಚ್ಚ ಹಚ್ತ ಅಂತ ಬರ್ತಾವ ಹುಡುಗರು.
ಹ್ಞೂ ಮತ್ತು ನಾಳೆ ಉಟ್ಕೋಬೇಕಂತ ಹೇಳಿದ್ದೆ ನೀನು, ನಾಳೆ ಉಟ್ಕೋಬೇಕಂತ ಹೇಳಿದ್ದೆ.
ಹೌದಿಲ್ಲ ಪಾಪ, ಹೌದಿಲ್ಲ ಅಪ್ಸ? ಹಾಂ ಹ್ಞೂ ಏನು ಏನು ಆಕೈತಿ ಏನು ಇದು ನೋಡ್ಬೇಕು, ಎಲ್ಲಿ ಹಿಡಿಬೇಕು, ಎಲ್ಲಿ ಇದಾಗೈತೆ ಏನೈತೆ ನೋಡೋಣ.
ಇದು ಉಟ್ಕೊ ಮಮ್ಮಿ, ಹೆಸ್ರು ಚಲೋ ಆಕೈತಿ.
ಇದ್ರ ಉಕ್ಕು ಹಚ್ಚಿ ನೋಡ್ತೀನಿ.
ಹ್ಞೂ ಹ್ಞೂ
ಹೌದಿಲ್ಲ, ಉಕ್ಕು ಇನ್ನೆರಡು ಹಚ್ಬೇಕ, ಮೂರು ಹಚ್ಚಿನಿ.
ಆಯ್ತು, ಇದು ಚಲೋ ಆಕೈತೆ ತಗೋ ಹಸ್ರದ್ದು ನೋಡಂತ ನೀ.
ಹ್ಞೂ ನಾನು ಉಕ್ಕು ಹಚ್ಚಿದ್ರೆ ಇಲ್ವಾ ಬತ್ತಮ್ಮ?
ತೋರ್ಸತ್ತಾಳ ಮತ್ತೆ ತೋರ್ಸಕ್ಕೆ.
ಹ್ಞೂ ಮಸ್ತಾಗಿರುವ ಮೆಹಂದಿ
ಇದು ಚಲೋ ಆಗೈತೆ.
ಇದು ಚೆನ್ನಾಗೈತೆನಾ? ಎರಡು ಮಸ್ತ್ ಆಗತ್ತವ. ಹ್ಞೂ ಇಲ್ಲಿ ಹೋಗಿ ನಾನು ಒಂದು ಸ್ವಲ್ಪ ತರಕಾರಿ ತೊಗೊಂಬಂದಿರಿಪ್ಪ. ಇವ್ರೇನೋ ಮಾಡಾಕತ್ತಾರೆ. ಅವು ಯಾರಿಗಾರ ಒಬ್ರು ಸೀರೆ ಒಂದು ದಿನ ಎರಡು ದಿನ ಲೇಟ್ ಆತಂದ್ರೆ ಅವ್ರು ಕೇಳ್ತಾರೆ ಯಾಕೋ ಬಂದಿಲ್ಲಲ್ಲ ಅಂತಂದು. ಅವ್ರಿಗೆ ನಾವು ಇಂಥವು ಇದು ಇಸ್ಕೊಂಬಂದಿರ್ತೀವಿ ರೀ. ಇಂಥವು ಕೊಟ್ಟಿರ್ತಾರಲ್ಲ ಕೊರಿಯರ್ ಒಳಗೆ, ಅವು ಚೀಟಿ ಬಿಡ್ತೀವಿ ರೀ ಅವನ್ನ ಫೋಟೋ ಹೊಡೆದು. ಹ್ಞೂ ನಮ್ಮದು ಎಲ್ಲರದು ಊಟ ಆತ್ರಿ. ಆರಿಪ್ಪನ ಆಗಲೇ ಗುಂಡದ್ಲ ಆಕಿ ಮೊಸರು ಕುಡಿಯಾಕ ತೊಡ್ರಿ ಥಂಡ್ಯಾಗ ಸಕ್ರೆ ಮೊಸರು. ನೀವು ಕುಡ್ತೀರಮ್ಮ ಸಕ್ರೆ ಮೊಸರಮ್ಮ?
ಒಲ್ಲೆವ ಒಲ್ಲೆವ ಒಲ್ಲೆವ.
ಎಲ್ಲರೂ ಹೊಡ್ತ ಉಂಡ್ರಿಲ್ರಿ ಆರಿಫ?
ಹ್ಞೂ
ಥಂಡ್ಯಾಗಿ ಮೊಸರು ಕುಡಿಬೇಕನ ಅದನ್ನು?
ಥಂಡಿಲ್ಲ, ಜ್ವರ
ಹ್ಞೂ ಅರ್ಶಿಯಾಗ ಹೇಳಿಲ್ಲ ನಾನು ಅದು ಮೊಸರು ತೊಗೊಂಬಂದಿದ್ದು. ಇಲ್ಲ ತ ಇಷ್ಟೊತ್ತಿಗೆ ಅರ್ಧ ಆಯ ಮಾಡಿದ್ಲಕ್ಕಿ ಇಷ್ಟೊತ್ತಿಗೆ.
ಚಲೋ ಆತ.
ಈಕಿ ಕುಡಿಯಾತಾಳ ಅದನ್ನು
ಸ್ವಲ್ಪ ಕುಡಿಬೇಕು, ಏನಾಗಲ್ಲ.
ಕುಡಿಯುವ. ಈಗ ಕಾಣಕೈತಿ ನೋಡರಿಪ್ಪ ನೀನು,
ಅಷ್ಟರಾಗೇನೆ
ಅಷ್ಟು ಕರ್ರಗಾಗಿ ನೋಡಿ ನೀನು.
ಮನ್ಯಾಗ ಇದ್ಗಿದ್ದು
ಹಾಂ ಅವೆಲ್ಲ ಜಗ ಹಿಡ್ಕೊಂಡ್ ಕುತ್ಕೊಂಡ್ಬಿಡೋದು ಮೇಲೆ ಫ್ಯಾನ್ ಅವನ್ ಇವನ್ ಎಲ್ಲ ಇರೀ ಇಲ್ಲಿ.
ಚಲೋ ಮಾಡಿದ್ ಬಿಡ, ಅಷ್ಟ ಹಾಕಿ ಬಂದಿದ್ದು
ಹ್ಞೂ ಎಲ್ಲ ಹೋದ್ರು ನೋಡಮ್ಮ ಅವು ಅಷ್ಟು.
ಹಳೆವು.
ಅಷ್ಟು ಹಾಕಿ ಮತ್ತೆ ಡಬ್ರಿ ಬಂದು
ಹ್ಞೂ ಎಷ್ಟಕ್ಕೆ ಬಂದವು ಡಬ್ರಿ
ಹದಿನೆಂಟು ನೂರಕ್ಕೂ
ಅವು? ಎಷ್ಟು ಅದು?
ಎರಡು ನೂರು
ಎರಡು ರೂಪಾಯಿಗೆ ತಗೊಂಡಾರ ನೋಡಮ್ಮ ಅವ್ರು ಅಷ್ಟು.
ಮಾತ್ರ ಫ್ರೆಂಡ್ಸ ಎಲ್ಲರದ್ದು ಊಟ ಆತು. ಊಟ ಮಾಡಿ ಮಕ್ಕೊಂಡಿದ್ವಿ. ಮಮ್ಮಿನೂ ಮಕ್ಕೊಂಡಾರ. ನಾನು ವಿಡಿಯೋ ಎಡಿಟ್ ವಿಡಿಯೋ ಎಡಿಟ್ ಅದೆಲ್ಲ ಮಾಡಬೇಕಲ್ಲ, ಹಾಗಾಗಿ ಮೇಲೆ ಬರ್ತೇನೆ ರೀ ನಾನು ವಿಡಿಯೋ ಎಡಿಟ್ ಮಾಡೋಕೆ. ಮತ್ತು ಯಾರಿಗಾದ್ರೂ ಸ್ಯಾರಿ ಬೇಕು ಅಂತ ಹೇಳಿದ್ರೆ ನಿಮಗೆ ಸಕ್ಕು ಮಿನಿ ಕಿಚನ್ ಒಳಗೆ ಸಿಗ್ತೈತ್ರಿ. ಅಲ್ಲಿ ನಂಬರೂ ಹಾಕಿರ್ತೇನೆ ನಾನು, ನೋಡ್ರಿ ಯಾರಿಗೆ ಬೇಕು ಅಂತ ಹೇಳಿ ಹೇಳ್ರಿ, ನನಗೆ ಮೆಸೇಜ್ ಮಾಡಿರಿ, ನಾನು ಅವ್ರಿಗೆ ಹೇಳ್ತೀನಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸಾಗಿ ನಮ್ಮ ಚಾನಲ್ ನೋಡ್ತಿದ್ರೆ Please Subscribe ಮಾಡ್ಕೊರಿ, ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಒಳಗೆ. ಜೈ ಭಾರತ್, ಜೈ Karnataka. Okay, take care, bye.